Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದಲ್ಲಿರುವ ಸರ್ಕಾರಿ ಉರ್ದು ಮತ್ತು ಕನ್ನಡ ಪ್ರೌಢಶಾಲೆ ಸಂಕೇಶ್ವರ್ ಇಲ್ಲಿ ಅಭಿಯಂತರರ ದಿನಾಚರಣೆ ನಿಮಿತ್ತವಾಗಿ ಸಂಕೇಶ್ವರದ ಅಭಿಯಂತರರಿಂದ ಎಸ್ಎಸ್ಎಲ್ಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಶಾಲಾ ಬ್ಯಾಗ್ ಮತ್ತು ಜಾಮೆಟ್ರಿ ಬಾಕ್ಸ್ ಪೆಟ್ಟಿಗೆ ವಿತರಣೆ ಮಾಡಲಾಯಿತು. ಸಿವಿಲ್ ಇಂಜಿನಿಯರ್ಸ್ ಮತ್ತು ಆರ್ಕಿಟೆಕ್ಟ್ ಅಸೋಸಿಯೇಷನ್ ಸಂಕೇಶ್ವರ್ ಇವರ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸುರೇಶ್ ಪಾಟೀಲ್ ಅಧ್ಯಕ್ಷರು, ಸುನಿಲ್ ಉತಾರಿ ಉಪಾಧ್ಯಕ್ಷರು, ರವಿ ಹಾಲ್ಗಡ್ಗಿ ಕಾರ್ಯದರ್ಶಿಗಳು ವೇದಿಕೆ ಮೇಲೆ ಆಸೀನರಾದ ಆಗಿದ್ದರು. ಇದೇ ಸಂದರ್ಭದಲ್ಲಿ ವೇದಿಕೆ ಮೇಲೆ ರಾಜೇಂದ್ರ ಪಾಟೀಲ್, ಇಸಾಕ್ ಸೈಯದ್, ಅನಿಲ್ ಪಾಟೀಲ್, ಪ್ರಶಾಂತ್ ಪಾಟೀಲ್, ಸಂಜಯ್ ಸುತಾರ್, ಪ್ರಹ್ಲಾದ್ ಕುರ್ಬೇಟ್, ಸುಧಾಕರ್ ಪಾಟ್ರೋಟ್, ಸುಧಾಕರ್ ವಾಳ್ಕೆ, ಗಣೇಶ್ ಕರ್ಗಾರ್, ಭೂಷಣ ಕುಲಕರ್ಣಿ, ಯಾಸಿನ್ ಸೈಯದ್, ಸಮೀರ್ ಸೈಯದ್, ಪ್ರಸಾದ್ ಭಾಗವತ್, ಅದೇ ರೀತಿ ಸಿ ಆರ್ ಪಿ ಸರ್ ಆದಂಥ ಮಹೇಶ್ ಪೂಜಾರ್ ಸರ್ ಉಪಸ್ಥಿತರಿದ್ದರು. ಮೊದಲಿಗೆ ಕಾರ್ಯಕ್ರಮ ನಿರೂಪಣೆ ಶ್ರೀಮತಿ ಬಿ ಎ ಚೌಗ್ಲಾ, ಸ್ವಾಗತ ಮತ್ತು ಪುಷ್ಪಾರ್ಪಣೆ ಶ್ರೀಮತಿ ಎಸ್ ವಿ ಕೋನಿ, ವಂದನಾರ್ಪಣೆ ಶ್ರೀಮತಿ ಎಸ್ ಎಚ್ ಕುಂಬಾರ್ ಮೇಡಮ್ ಇವರು ಮಾಡಿದರು. ಉಪಸ್ಥಿತಿ ಶ್ರೀಮತಿ ಎಸ್ ಜೆ ಹೆಬ್ಬಾಳ್ಕರ್, ಸಿರಿಯನ್ ರಂಜಾನ್, ಸಿ ಎಂ ಪಾಟೀಲ್, ಪ್ರಜ್ಞಾ ಭವಿಮನಿ, ಶ್ರೀ ಎಸ್ ಕೆ ಕೆಂಚಗಾರಟ್ಟಿ, ಶ್ರೀಮತಿ ಬೀನಾ ಸಾರ್ವಾಡಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಸಿಬ್ಬಂದಿಯವರು ಮತ್ತಿತರರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ಆರಂಭದಿ ಭಜಿಸುವೆ ನಿನ್ನ. ಸ್ವಾಗತ ಸ್ವಾಗತ ಸುಸ್ವಾಗತವು. ಇಂದಿನ ನಮ್ಮಯ ಅತಿಥಿಗಳಿಗೆ, ಇಂದಿನ ನಮ್ಮಯ ಸಭಾಪತಿಗಳಿಗೆ, ಇಂದಿನ ನಮ್ಮಯ ಅತಿಥಿಗಳಿಗೆ, ಇಂದಿನ ನಮ್ಮಯ ಸಭಾಪತಿಗಳಿಗೆ ಸ್ವಾಗತ ಸುಸ್ವಾಗತ, ಸ್ವಾಗತ ಸುಸ್ವಾಗತವು, ಸ್ವಾಗತ ಸುಸ್ವಾಗತ, ಸ್ವಾಗತ ಸುಸ್ವಾಗತವು. ತಾರೆಗಳ ಮಧ್ಯದ ಚಂದಿರನಂತೆ, ಮೋಡದ ಮಧ್ಯದ ಭಾಸ್ಕರನಂತೆ, ತಾರೆಗಳ ಮಧ್ಯದ ಚಂದಿರನಂತೆ, ಮೋಡದ ಮಧ್ಯದ
ಪ್ರಾರಂಭದಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ನಮ್ಮ ಶಾಲೆ ಈ ಊರಿನ ಪ್ರಸಿದ್ಧ ಇಂಜಿನಿಯರ್ಗಳಾದಂಥ ಆರ್ಕಿಟೆಕ್ಟ್ ಮತ್ತು ಇಂಜಿನಿಯರ್ ಅಸೋಸಿಯೇಷನ್ ಸಂಕೇಶ್ವರ್ ಇದರ ಚೇರ್ಮನ್ ರಾದ ಶ್ರೀ ಸುರೇಶ್ ಪಾಟೀಲ್ ಸರ್ ಇವರಿಗೆ ನಮ್ಮ ಸಿ ಆರ್ ಪಿ ಆದಂಥ ಪೂಜಾರಿ ಸರ್ ಅವರು ಪುಷ್ಪಾರ್ಪಣೆ ಮೂಲಕ ಸ್ವಾಗತವನ್ನ ಕೇಳಿಕೊಳ್ಳಬೇಕು ಮಾಡಿ.
ಎಸ್.
ತೇಜಪ್ರಭು ಟಿವಿ ಚಾನೆಲ್ನ ಹರಣ್ಣ ಸರ್ ಅವರಿಗೂ, ಭಾಗವತ್ ಸರ್ ಅವರಿಗೂ ಪುಷ್ಪಾರ್ಪಣೆಯ ಮೂಲಕ, ಸೈಯದ್ ಸರ್ ಅವರಿಗೂ.
ನಗರದ ಆರಾಧ್ಯ ದೇವರಾದಂಥ ಶ್ರೀ ಶಂಕರಲಿಂಗನಲ್ಲಿ ಹಾಗೂ ಶ್ರೀ ದುರ್ಗನೇಶ್ನಲ್ಲಿ ಮೊದಲಿಗೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ರಾಷ್ಟ್ರೀಯ ಅಭಿಯಂತರರ ದಿನಾಚರಣೆ, ಆ ಅಭಿಯಂತರ ದಿನಾಚರಣೆ ನಿಮಿತ್ತ ಎಲ್ಲ ಇಂಜಿನಿಯರಿಗೂ ಶುಭಾಶಯಗಳನ್ನು ಮೊದಲಿಗೆ ತಿಳಿಸುತ್ತೇನೆ. ಹಾಗೆ ವೇದಿಕೆ ಮೇಲೆ ಆಸೀನರಂತ ನಮ್ಮ ಸಂಕೇಶ್ವರ ನಗರದ ಇಂಜಿನಿಯರ್ ಸಂಘದ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಖಜಾಂಚಿಗಳೇ ಹಾಗೂ ಎಲ್ಲ ಸರ್ವ ಇಂಜಿನಿಯರ್ಸರೇ ಹಾಗೂ ಸ್ಟೀಲ್ ಒಂದು
ಕಂಪನಿ.
ಕಂಪನಿಯಿಂದ ಆಗಮಿಸಿದಂಥ, ಜೆ ಎಸ್ ಡಬ್ಲ್ಯೂ ಕಂಪನಿಯಿಂದ ಆಗಮಿಸಿದಂಥ ನಮ್ಮ ರುತೇಶ್ ಅವರೇ, ಹಾಗೆ ಎಲ್ಲರಿಗೂ ಮತ್ತೊಮ್ಮೆ, ಹಾಗೆ ಎಲ್ಲ ಮುದ್ದು ಮಕ್ಕಳಿಗೂ ಮೊದಲಿಗೆ ನಮಸ್ಕಾರ ಸಲ್ಲಿಸುತ್ತಾ, ಜೊತೆಗೆ ಆ ವಿಶೇಷವಾಗಿ ನಮ್ಮ ಶ್ರೀ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ ಹದಿನೆಂಟುನೂರ ಅರವತ್ತೊಂದು ಸೆಪ್ಟೆಂಬರ್ ಹದಿನೈದರಂದು ಅವರ ಜನಿಸಿದರು.
ಉದ್ದೇಶ.
ಅದರ ನಿಮಿತ್ತವಾಗಿ ನಾವು ಆ ಇವ ನಾಳೆ ರವಿವಾರ ಸೆಪ್ಟೆಂಬರ್ ಹದಿನೈದು ಇಂಜಿನಿಯರ್ ದಿನಾಚರಣೆಯನ್ನ ಅವರ ಹೆಸರಿನ ಮೂಲಕ ಅತಿ ಯಶಸ್ವಿಯಾಗಿ, ಅದರ ವಿಶೇಷವಾಗಿ ನಮ್ಮ ಸಂಕೇಶ್ವರ ನಗರದ ಎಲ್ಲ ಇಂಜಿನಿಯರ್ಸ್ ಕೂತ್ಕೊಂಡು ಆ, ಇವತ್ತು ವಿಶೇಷ ಮುಖ್ಯವಾಗಿ ಆ, ಸರ್ಕಾರಿ ಶಾಲೆಯಲ್ಲಿ ಕಲಿಯುತ್ತಿರುವಂತ ಮಕ್ಕಳಿಗೆ, ಯಾಕಂದ್ರೆ ಆ ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳಿಗೇನ ಯಾಕೆ ಅವರು ಇವತ್ತು ಪ್ರೋತ್ಸಾಹವನ್ನ ನೀಡ್ತಾ ಇದ್ದಾರಪ್ಪ ಅಂತಂದ್ರೆ, ನಮ್ಮ ಇಲಾಖೆಯಲ್ಲೂ ಕೂಡ ನಮ್ಮ ಶಾಲೆ ನನ್ನ ಕೊಡುಗೆ ಅನ್ನುವಂಥ ಮೊನ್ನೆ ಒಂದು ಕಾರ್ಯಕ್ರಮ ಕೂಡ ನಮ್ಮ ಬೆಳಗಾವಿ ಸುವರ್ಣ ಸೌಧದಲ್ಲಿ ಕೂಡ ಜರುಗಿತು. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಬಂದು ಆ, ಈ ಒಂದು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹದಾಯಕವಾಗಿ ಬಹಳ ಉಪಯುಕ್ತವಾದಂಥದ್ದು ಆ ಬ್ಯಾಗು ಮತ್ತು ಲೇಖನ ಸಾಮಗ್ರಿಗಳನ್ನ ಕೊಟ್ಟಿ ಕೊಡ್ತಾ ಇದ್ದಾರೆ. ಅವರಿಗೆ ಮೊದಲಿಗೆ ನಮ್ಮ ಇಲಾಖೆಯ ಪರವಾಗಿ ಹಾಗೂ ನಮ್ಮ ಸರ್ಕಾರಿ ಪ್ರೌಢಶಾಲೆಯ ಎಲ್ಲ ಶಿಕ್ಷಕ ಸಿಬ್ಬಂದಿಯ ಪರವಾಗಿ ಹಾಗೂ ಎಲ್ಲ ಮುದ್ದ ಮಕ್ಕಳ ಪರವಾಗಿ ಪೂರ್ವಕವಂತ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೆ ಜೊತೆಗೆ ಆ ಬಹುಶಃ ಅವರೆಲ್ಲ ಯಾಕೆ ಬಂದಾರಪ್ಪ ಅಂತಂದ್ರೆ, ನೀವು ಎಲ್ಲ ಇಂಜಿನಿಯರ್ ಆಗ್ರಿ ಅಂತ ಬಂದಾರ ಅವ್ರು. ಅದಕ್ಕೆ ನಿಮಗೆಲ್ಲ ಏನ್ ಪ್ರೋತ್ಸಾಹ ಕೊಡ್ತಾ ಇದ್ದಾರಪ್ಪ ಅಂತಂದ್ರೆ, ನಾವೆಲ್ಲ ಇಂಜಿನಿಯರ್ ಆಗಿದ್ದೀವಿ ಕಲ್ತ, ನೀವು ಇಂಜಿನಿಯರ್ ಆಗ್ರಿ ನಮ್ಮಂಗ. ಜೊತೆಗೆ ಹಾ ಸಾಕಷ್ಟು ಜನ ಅದೊಂದು ಹೆಮ್ಮೆಯ ವಿಷಯ. ಆ ಬಹುಶಃ ಎಲ್ಲ ಕುಂತವ್ರೆಲ್ಲರೂ ಕೂಡ ಗೌರ್ಮೆಂಟ್ ಶಾಲೆಯಾಗ ಕಲ್ತವ್ರ ಅನ್ನೋದ. ಆಯ್ತಾ?
J S W Steel. So first of all, ನಾನು ಎಲ್ರಿಗೂ ಕಂಗ್ರ್ಯಾಚುಲೇಷನ್ ಮಾಡ್ತೀನಿ for the Engineers Day that we have tomorrow, that is September fifteenth. Congratulations all of you, sir, in building the nation. ಇವತ್ತೆಲ್ಲರೂ, ಇವತ್ತು ನನಗೂ ಕೂಡ ಗೊತ್ತಿರಲಿಲ್ಲ we are all from government government schools ಅಂತ. ಸೊ ಗೌರ್ಮೆಂಟ್ ಸ್ಕೂಲಿಂದ ಕಲ್ತಿರೋರು ಇವತ್ತೆಲ್ಲರೂ ಇವತ್ತು ಮತ್ತೆ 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 ಒಂದು they are motivating you all to be a good human being, to become a good occupationally employed people, engineers, doctors, lawyers, advocates, or any judges also. Because one of my friend who is also studied in a government school has become a judge in Gokak now. She is Rupa Matti. She is a judge today. And never estimate that government school, private school ಅಂತ ಏನಿಲ್ಲ madam. It's only about their ಅವ್ರ ವಿಚಾರ ಇರುತ್ತೆ. ಇವತ್ತು ಯಾವರೇ ಯಾರೇ ಅವರ ವಿಚಾರ ಪ್ರ- ತಕ್ಕಂತೆ ಅವ್ರು ಎಲ್ಲಿ ಬೇಕಾದ್ರೂ ಬೆಳವಣಿಗೆ ಆಗ್ಬೋದು ಅನ್ನೋದು ಒಂದು ಮಾತು ನಾನು ಹೇಳಿ. Because ನಾವು J S W Steel today we are developing the rural empowerment. ಗ್ರಾಮೀಣ ಪ್ರದೇಶದಲ್ಲಿ ನಾವು totally we have around six lakh students in Ballari, Toranagal, Sanur, where we are we are in touch with them, we are developing them in becoming a good human being as well as developing them in earlier employment. By the age of nineteen, twenty, we are making them to be a earning for themselves.
C R sir ಅವರಿಗೂ ಹಾಗೂ ನಮ್ಮ ಇಂಜಿನಿಯರ್ ಮಿತ್ರರಿಗೂ ಹಾಗೂ J S W steel company ವತಿಯಿಂದ ಬಂದಿದ್ದ ನವರ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು.
Which is actually tomorrow, but the non-availability of the students we have uh, done it today. Uh, every year we are going such doing such a functions, social work and all that. Two years back we have done a drawing competition in S D S school. We have got a good response also. So this year we have selected uh, this government school. Uh, we have got a sponsored also. J S W, they have uh, given us uh, school back and all that. We are also thankful for them. Uh, hope we will do such a uh, works in future. Such a social works we are planning also. Hoping we will do a good work. Thank you.
S ನೋಡ್ರಿ.
ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಾರಂಭದಿ ಭಜಿಸುವೆ ನಿನ್ನ.
ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ಅಧ್ಯಕ್ಷ ಸ್ಥಾನವನ್ನು ವಹಿಸಿದಂತ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಇವತ್ತು ಅವರಿಲ್ಲ, ಅನುಪಸ್ಥಿತಿಯಲ್ಲಿ ಅವರು ಮೀಟಿಂಗ್ ಹೋಗಿದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ಅವರಿಗೂ ಕೂಡ ನಾನು ಕಾರ್ಯಕ್ರಮದಲ್ಲಿ ಹೃತ್ಪೂರ್ವಕ ವಂದನಾರ್ಪಣೆಗಳನ್ನ ಸಲ್ಲಿಸ್ತೇನೆ. ಅದೇ ರೀತಿ ಅದೇ ರೀತಿ ಆರ್ಕಿಟೆಕ್ಟ್ ಇಂಜಿನಿಯರ್ಸ್ ಅಸೋಸಿಯೇಷನ್ ಸಂಕೇಶ್ವರ್ ಇದರ ಚೇರ್ಮನ್ ಆದ ಶ್ರೀ ಸುರೇಶ್ ಪಾಟೀಲ್ ಸರ್ ಇವರಿಗೆ ನಾನು ನನ್ನ ಶಾಲೆಯ ಪರವಾಗಿ, ಎಲ್ಲ ಶಿಕ್ಷಕರ ಪರವಾಗಿ ಹಾಗೂ ಎಸ್ ಡಿ ಎಂ ಸಿ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಅದೇ.